ಗದಗ ನಗರದಲ್ಲಿ ಹಿಂದೂ ಮಹಾಗಣಪತಿ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಶಿವನಗೌಡರ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಸಂಜೆ ಆರು ಗಂಟೆಗೆ ಮಂಗಳೂರಿನ ಹೆಜ್ಜೆನಾದ ತಂಡದಿಂದ ಸಂಗೀತ ವೈಭವ ಕಾರ್ಯಕ್ರಮ ನೆರವೇರುವುದು ಹಾಗೂ ಈ ಸಮಯದಲ್ಲಿ ಮಕ್ಕಳು ಮತ್ತು ಮಹಿಳೆಯರಿಗೆ ಏರ್ಪಡಿಸಿದ ವಿವಿಧ ಸ್ಪರ್ಧೆಗಳಲ್ಲಿ ಗೆದ್ದ ಸ್ಪರ್ಧಿಗಳಿಗೆ ಬಹುಮಾನ ವಿತರಣೆ ಹಾಗೂ ಮಹಾಗಣಪತಿಗೆ ದೇಣಿಗೆ ನೀಡಿದ ಮಹನೀಯರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ನೆರವೇರಿಸುವುದು ಎಂದು ತಿಳಿಸಿದರು. ಹಾಗೂ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾಗಣಪತಿ ವಿಸರ್ಜನೆ ಅತಿ ವೈಭವದಿಂದ ಡಿಜೆ ಮೂಲಕ ಅದ್ದೂರಿಯಾಗಿ ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಶ್ರೀಯುತ ಆ, ಶಿವನಗೌಡರು ನಮ್ಮೊಟ್ಟಿಗೆ ಇದ್ದಾರೆ. ಈ ಒಂದು ಮ- ಹಿಂದೂ ಮಹಾಗಣಪತಿಯ ಅಧ್ಯ ಏನು ಕಾರ್ಯಕ್ರಮದ ಅಧ್ಯಕ್ಷರು, ಆ, ಯುವ ಮಂಡಳ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಾಘು ಹಬೀಬ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಮಹಿಳಾ ಮಂಡಳದ ಪ್ರಮುಖರಾಗಿರ್ತಕ್ಕಂಥ ಮಂಜುನಾಥ್ ಕೋಡೆ ಅವರು ಕೂಡ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಈ ಒಂದು ವಿಶೇಷ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಿಕಾ ಮಾಧ್ಯಮದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಗಣ್ಯರಾಗಿರ್ತಕ್ಕಂಥ ಶ್ರೀಯುತ ಶಿವನಗೌಡರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು.
ನಮ್ಮ ಗದಗ ಜಿಲ್ಲೆಯ ಎಲ್ಲ ಜಿಲ್ಲಾ ವರದಿಗಾರರು ಹಾಗೂ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ಕೂಡ ನಾನು ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿವಸ ಶ್ರೀ ಸುದರ್ಶನ ಚಕ್ರ ಯುವಕ ಮಂಡಳ ಹಿಂದೂ ಮಹಾಗಣ ಮಹಾಗಣಪತಿ ಗದಗ ಜಿಲ್ಲೆ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಸುಧೀರ್, ವೇದಿಕೆ ಮೇಲೆ ಇದ್ದಂಥ ಸುಧೀರ್ ಕಾಟಿಗಾರ್ ಅವರೇ ಹಾಗೂ ಗೌರವಾನ್ವಿತ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಕಟೀಲ್ ಅವರಿದ್ದಾರೆ, ರಮೇಶ್ ಸಜ್ಗಾರ್ ಇದ್ದಾರೆ. ಜೊತೆಗೆ ನಮ್ಮ ಮಹಿಳಾ ಗದಗ ಜಿಲ್ಲೆ ಮೂರನೇ ವರ್ಷದ ಗಣಪತಿ ಪ್ರತಿಷ್ಠಾಪನದ ಅಂಗವಾಗಿ ನಾಳೆ ಅಂದ್ರೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಸಾಯಂಕಾಲ ಆರು ಗಂಟೆಗೆ ಧರ್ಮಸಭೆ, ನೃತ್ಯ ಮತ್ತು ಸಂಗೀತ ವೈಭವ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಏನು ಹಿಂದೂ ಮಹಾಗಣಪತಿ ವೇದಿಕೆ, ಕಾಟನ್ ಮಾರ್ಕೆಟ್ ರಸ್ತೆ, ಗದಗದಲ್ಲಿ ನಾವು ಏರ್ಪಡಿಸಿರ್ತೇವೆ. ಈ ಒಂದು ಮೂರನೇ ವರ್ಷದ ವಿಶೇಷವಾಗಿ ನಾಳೆ ನಡೀತಕ್ಕಂಥ ಧರ್ಮಸಭೆಯಲ್ಲಿ ಮಣಿರಂಜನ ಪ್ರಣವ ಸ್ವರೂಪಿ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಶ್ರೀ ಅನ್ನದಾನೇಶ್ವರ ಮಠ ಮನಕವಾಡ ಇವರು ಏನು ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಧರ್ಮೋಪದೇಶವನ್ನು ಕೂಡ ಅವರು ನೀಡಲಿದ್ದಾರೆ. ವಿಶೇಷವಾಗಿ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮವನ್ನು ಮಂಗಳೂರಿನಿಂದ ಅಂದ್ರೆ ಏನು ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಪಡೆದ ಸಾವಿರಾರು ಕಾರ್ಯಕ್ರಮಗಳನ್ನು ಅವರು ಈಗಾಗಲೇ ನಮ್ಮ ರಾಜ್ಯದಲ್ಲಿರ್ಬೋದು ಅಂತ.
ಪ್ರತಿಷ್ಠಾಪನಾ ಅಂಗವಾಗಿ ಸತತ ಮೂರನೇ ವರ್ಷ ನಾವು ಇಪ್ಪತ್ತೊಂದು ದಿನ ಪ್ರತಿಷ್ಠಾಪನೆ ಮಾಡಿ ಪ್ರತಿ ದಿವಸನೂ ಕೂಡ ಶ್ರೀ ಮಹಾಗಣಪತಿಗೆ ಹಾಗೂ ಸಿದ್ಧಿ ಗಣಪತಿಗೆ ಬೆಳಿಗ್ಗೆ ರುದ್ರಾಭಿಷೇಕ ಹಾಗೂ ಸಾಯಂಕಾಲ ಮಹಾಮಂಗಳಾರತಿ ಮಾಡುವ ಮುಖಾಂತರ ಒಂದು ಲೋಕ ಕಲ್ಯಾಣಕ್ಕೆ ವಿಶೇಷ ಪೂಜೆಯನ್ನು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ನಾಳೆ ಕಾರ್ಯಕ್ರಮದ ವಿವರವನ್ನು ನಮ್ಮ ಗೌರವಾಧ್ಯಕ್ಷರು ನೀಡಿದರು. ಹಾಗೂ ನಾವು ಪ್ರತಿದಿನವೂ ಕೂಡ ಚಿಕ್ಕ ಮಕ್ಕಳಿಗೆ ಚೆಸ್ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗೆ ರಂಗೋಲಿ ಮ್ಯಾಚಿಂಗ್, ಮಹಿಳೆಯರಿಗಾಗಿ ಮ್ಯಾಚಿಂಗ್ ಸ್ಪರ್ಧೆ ಹಾಗೂ ವೇಷಭೂಷಣ ಮತ್ತು ಸಾಕಷ್ಟು ಒಂದು ಪ್ರತಿದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಜಯಶಾಲಿಯಾದವರಿಗೆ ಬಹುಮಾನವನ್ನು ಕೂಡ ನಾವು ನಾಳೆ ವೇದಿಕೆಯಲ್ಲಿ ನೀಡುವ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ನಾವು ಈ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಅಂಗವಾಗಿ ಹೋದ ಸಾರಿ ನಲವತ್ತೈದು ಜನ ಜನರಿಗೆ ಉಚಿತ ಕಣ್ಣಿನ ಒಂದು ತಪಾಸಣೆ ಆಪರೇಷನ್ ಅನ್ನು ಯಶಸ್ವಿಯಾಗಿ ಮಾಡಿಸಿದ್ವಿ. ಈ ವರ್ಷವೂ ಕೂಡ ನಾವು ಲಯನ್ಸ್ ಕ್ಲಬ್ ಅವರ ನೇತೃತ್ವದಲ್ಲಿ ಹಾಗೂ ಹುಬ್ಬಳ್ಳಿಯ ಜಯಪ್ರಿಯ ಆಸ್ಪತ್ರೆಯವರ ಒಂದು ವೈದ್ಯರ ನುರಿತ ವೈದ್ಯರ ತಂಡವನ್ನು ಕರೆಸಿ ನಮ್ಮ ಗಣಪತಿಯ ಪೆಂಡಾಲ್ನಲ್ಲೇನೆ ಜನರಿಗೆ ಒಂದು ಕಣ್ಣಿನ ಪರೀಕ್ಷೆ ಮಾಡಿಸಿ ಸುಮಾರು ಎರಡ್ನೂರು ಜನ ಹೋದ ಸಾರಿ ಒಂದು ಎರಡ್ನೂರು ಎರಡ್ನೂರ ಐವತ್ತು ಜನ ಪರೀಕ್ಷೆಗೆ ಒಳಪಟ್ಟಿದ್ರು. ಅದರೊಳಗೆ ನಲವತ್ತೈದು ಜನ ಆಪರೇಷನ್ಗೆ ಆಯ್ಕೆ ಆಗಿದ್ರು. ಈ ವರ್ಷ ಕೂಡ ನಾವು ಐವತ್ತು ಜನರಿಗೆ ಉಚಿತವಾಗಿ ಕಣ್ಣಿನ ಒಂದು ಆಪರೇಷನ್ ಮಾಡಿಸಿ ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಆ ಆಪರೇಷನ್ ಮಾಡಲು ಆಯ್ಕೆ ಆದಂತ ನಾವು ಜನರಿಗೆ ಅದೇ ದಿನ ನಮ್ಮ ಪೆಂಡಾಲ್ ಮುಖಾಂತರ ಗಾಡಿ ವ್ಯವಸ್ಥೆ ಮುಖಾಂತರ ಅವರು ಹುಬ್ಬಳ್ಳಿ ಜಯಪ್ರಿಯ ಆಸ್ಪತ್ರೆ ಕರೆಸಿ ಮತ್ತು ಮರುದಿನ ಅಲ್ಲೇ ಕರೆ ಕರೆಸಿ ಅವರಿಗೆ ನಾವು ಅವ್ರ ಮನೆಗೆ ಕಳಿಸುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಇದರ ಒಂದು ಸದುಪಯೋಗವನ್ನ ಪಡೆಯುವವರು ತಮ್ಮ ಬಿ ಪಿ ಎಲ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಅನ್ನು ಪ್ರತಿಯನ್ನು ತಗೊಂಡ್ಬಂದು ಚಿಕಿತ್ಸೆಗೆ ಬರಬೇಕಾಗಿ ವಿನಂತಿ. ಹಾಗೂ ಅದೇ ರೀತಿಯಾಗಿ ನಾವು ಇಪ್ಪತ್ತ ಐದನೇ ತಾರೀಕಿಗೆ ಲೋಕ ಕಲ್ಯಾಣಕ್ಕಾಗಿ ಹಾಗೂ ದೇಶದ ಒಂದು ಧರ್ಮ ಉಳಿವಿಗಾಗಿ ಸತ್ಯನಾರಾಯಣ ಪೂಜೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಹಾಗೂ ಅದೇ ದಿನ ಮಧ್ಯಾಹ್ನ ಇಪ್ಪತ್ತೈದನೇ ತಾರೀಕಿಗೆ ಹನ್ನೆರಡು ಗಂಟೆಗೆ ಬೃಹತ್ ಪ್ರಮಾಣದ ಒಂದು ಅನ್ನ ಸಂತರ್ಪಣೆ ಶಿಬಿರ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ. ಮತ್ತು ವಿಶೇಷವಾಗಿ ನಾವು ಗಣಪತಿಗೆ ಇಪ್ಪತ್ತೊಂದು ದಿನನೂ ಪೂಜಿಸಿರುವಂತ ಕಾಯಿ, ಹೂವು, ಹಣ್ಣು ಹಾಗೂ ಹಾಕಿರುವಂತ ಬಂಗಾರ, ಬೆಳ್ಳಿ ಸಾಮಾನುಗಳು ಇಪ್ಪತ್ತಾರನೇ ತಾರೀಕಿಗೆ ಒಂದು ದಿನ ಮೊದಲೇ ಇಪ್ಪತ್ತೇಳು ಸವಾಲು ಮತ್ತು ಮೆರವಣಿಗೆ ಅಂದ್ರೆ ತಡವಾಗುವ ಕಾರಣ ಇಪ್ಪತ್ತಾರನೇ ತಾರೀಕಿಗೆ ನಾವು ಸವಾಲು ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಈ ಒಂದು ಸವಾಲು ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಬೇಕು. ಮತ್ತೆ ಅದೇ ರೀತಿಯಾಗಿ ಮುಂದೆ ಮೆರವಣಿಗೆ ವಿವರವನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತ ರಾಘವೇಂದ್ರ ಹಬೀಬ್ ಅವರು ನೀಡಲಿದ್ದಾರೆ.